ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ನಮ್ಮ ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ಎಪಿಸೋಡ್ನಲ್ಲಿ ನಾವು ಒಂದು ಸುಂದರವಾಗಿರುವಂಥ ರಾಶಿ ಬಗ್ಗೆ ತಿಳ್ಕೊಳ್ಳೋಣ, ಅದು ಕನ್ಯಾ ರಾಶಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ನಿಮಗೆ ಇನ್ನೂ ತುಂಬ ಒಳ್ಳೆಯ ವಿಶ್ಲೇಷಣೆಗಳನ್ನು ತೆಗೆದುಕೊಂಡು ಬರ್ತೇವೆ. ಈಗ ಕನ್ಯಾ ರಾಶಿ ಬಗ್ಗೆ ತಿಳ್ಕೊಳ್ಳೋಣ. ಕನ್ಯಾ ರಾಶಿಯ ಚಿಹ್ನೆ ಬಂದು ಕನ್ಯೆ ಅಥವಾ ಯುವತಿಯ ರೂಪ ಆಗಿರುತ್ತೆ. ಈ ರಾಶಿಯ ಅಧಿಪತಿ ಬಂದು ಬುಧಗ್ರಹನಾಗಿರ್ತಾನೆ ಹಾಗೂ ಇದರ ಮೂಲ ತತ್ವ ಬಂದು ಭೂತತ್ವ ಆಗಿರುತ್ತೆ. ಇವರ ಅನುಕೂಲ ದಿಕ್ಕು ಬಂದು ದಕ್ಷಿಣ ಆಗಿರುತ್ತೆ ಮತ್ತು ರತ್ನ ಪಚ್ಚೆ ಕಲ್ಲು ಇವರಿಗೆ ಆಗ್ಬರುತ್ತೆ. ಹಾಗೂ ಇವರಿಗೆ ಬುಧವಾರ ಮತ್ತು ಶುಕ್ರವಾರ ತುಂಬ ಒಳ್ಳೆಯ ದಿನಗಳಾಗಿರುತ್ತೆ. ಹಾಗೂ ಈ ರಾಶಿಗೆ ಅನುಕೂಲವಾದ ಬಣ್ಣಗಳೆಂದರೆ ಹಸಿರು ಮತ್ತು ಬಿಳಿ ಹಾಗೂ ಅನುಕೂಲ ಸಂಖ್ಯೆಗಳು 5, 14, 23. ಮತ್ತು ಈ ರಾಶಿಗೆ ಅನುಕೂಲ ದೇವತೆ ಬಂದು ವಿಷ್ಣು ಮತ್ತು ಲಕ್ಷ್ಮಿ. ಈ ಕನ್ಯಾ ರಾಶಿಯವರು ಭೂತತ್ವದ ರಾಶಿಯಾಗಿದ್ದು ಶಿಸ್ತು ಮತ್ತು ನಿಖರತೆ ಮತ್ತು ಪರ್ಫೆಕ್ಷನ್ ಆಗಿ ಇರೋದಕ್ಕೆ ಇಷ್ಟಪಡ್ತಾರೆ. ಇವರು ಯಾವುದೇ ವಿಷಯವನ್ನು ಲಘುವಾಗಿ ತಗೊಳ್ಳೋದು ಇಷ್ಟಪಡೋದಿಲ್ಲ. ಬುದ್ಧಿ, ಗೌರವ, ಪರಿಶುದ್ಧತೆ ಹಾಗೂ ಸೇವಾ ಮನೋಭಾವ ಇವರಲ್ಲಿ ತುಂಬ ಸಹಜ ಆಗಿರುತ್ತೆ. ಈ ರಾಶಿಯವರು ಏನೇ ಮಾಡಿದರೂ ನಿಖರವಾಗಿ ಮಾಡಬೇಕೆಂಬ ಕಲ್ಪನೆಯವರಿರ್ತಾರೆ. ಇವರ ಮನಸ್ಸು ವಿಶ್ಲೇಷಣಾತ್ಮಕವಾಗಿರುತ್ತೆ. ಸಣ್ಣದಾದರೂ ತಪ್ಪು ಕೂಡ ಇವರು ಕಣ್ಮುಂದೆ ಬಂದರೆ ಸಹಿಸೋದಿಲ್ಲ. ಹಲವಾರು ಬಾರಿ ಇವರು ಬೇರೆಯವರ ಸಮಸ್ಯೆಗಳನ್ನು ಕೂಡ ಅನಲೈಸ್ ಮಾಡ್ತಾ ಕೂತ್ಕೋತಾರೆ. ತಮ್ಮ ಕೆಲಸದಲ್ಲಿ ಡಿಸಿಪ್ಲಿನ್ ಇಟ್ಟಿದ್ದು ಪರ್ಫೆಕ್ಷನ್ ಸ್ಟೈಲಲ್ಲಿ ಕೆಲಸ ಮಾಡೋದು ಅಂದರೆ ಇವರ ಸ್ಪೆಷಾಲಿಟಿ ಆಗಿರುತ್ತೆ. ನೀವು ಕನ್ಯಾ ರಾಶಿಯವರು ಸ್ವಚ್ಛತೆ, ಸರಳತೆ ಅಂದರೆ ತುಂಬ ಇಷ್ಟ ಆಗಿರುತ್ತೆ. ನೀವು ಜಾಸ್ತಿ ಎಮೋಷ್ನಲ್ ಆಗ್ಬಿಡ್ತೀರಾ, ಆದರೆ ನಿಮ್ಮವರನ್ನು ತುಂಬ ಪ್ರೀತಿಸ್ತೀರಾ. ಒಂದು ಸಮಸ್ಯೆ ಇದೆ ಅಂತ ಅಂದರೆ ನೀವು ಸ್ವಲ್ಪ ಹೆಚ್ಚು ಟೈಟ್ ಆಗಿಬಿಡ್ತೀರಾ. ಕೆಲವೊಮ್ಮೆ ಇತರರಿಗೆ ಗರಿಷ್ಠತೆ ತೋರಿಸಬಾರ್ದು ಅನ್ನೋದನ್ನ ಮರ್ತಿರ್ತೀರ. ಆದರೂ ನಿಮ್ಮ ಕಾಳಜಿ ಸ್ನೇಹಿತರಿಗೆ ಮತ್ತು ಕುಟುಂಬಕ್ಕೆ ನಿಜಕ್ಕೂ ಆಶ್ಚರ್ಯ ತರುವಂಥ ಆಗಿರುತ್ತೆ. ಇನ್ನು ಕನ್ಯಾ ರಾಶಿಯ ಉದ್ಯೋಗ ಮತ್ತು ವೃತ್ತಿ ವಿಚಾರಕ್ಕೆ ಅಂತ ಬಂದರೆ, ನೀವು ಏನೇ ವೃತ್ತಿಯಲ್ಲಿ ಇರಲಿ ಕೆಲಸವನ್ನು ಪರ್ಫೆಕ್ಟಾಗಿ ಮಾಡೋ ಶಕ್ತಿ ನಿಮಗಿದೆ. ನೀವೊಬ್ಬ ಸಿಸ್ಟಮ್ಯಾಟಿಕ್ ಪರ್ಸನ್. ಟೀಚಿಂಗ್, ಕಂಪ್ಯೂಟರ್, ಔಷಧಿ, ಲೆಕ್ಕಪತ್ರ ಎಲ್ಲದರಲ್ಲೂ ನೀವು ಶ್ರೇಷ್ಠರಾಗಿರ್ತೀರಿ. ನಿಮ್ಮ ಶ್ರಮಕ್ಕೆ ಯಾವತ್ತಾದರೂ ಒಂದು ದಿನ ರಿವಾರ್ಡ್ ಕೊಟ್ಟೇ ಕೊಡ್ತಾರೆ. ಆದರೆ ಒಮ್ಮೆ ಒತ್ತಡ ಬಂತು ಅಂತ ಅಂದರೆ ಸ್ವಲ್ಪ ನರ್ವಸ್ ಆಗೋದು ತುಂಬ ಜಾಸ್ತಿ ನೀವು. ಅದಕ್ಕೆ ಮೆಂಟಲ್ ಬ್ಯಾಲೆನ್ಸ್ ಇಟ್ಕೊಂಡ್ರೆ ನೀವು ಕೆಲಸದಲ್ಲಿ ತುಂಬ ಸುಲಭ ಆಗಿರುತ್ತೆ. ನೀವು ಹಣದ ಸಂದರ್ಭಕ್ಕೆ ಅಂತ ಬಂದರೆ ನೀವು ಉತ್ತಮ ಸೇವಿಂಗ್ಸ್ ಮಾಡೋದ್ರಲ್ಲಿ ನೀವು ತುಂಬ ಒಳ್ಳೆಯವರಾಗಿರ್ತೀರಿ. ಆದರೆ ಅನಿವಾರ್ಯ ಖರ್ಚುಗಳು ನೀವು ಎಷ್ಟೇ ಬೇಡ ಅಂತಂದರೂ ಬಂದೇ ಬರುತ್ತೆ. ನೀವು ಹಣನ ಸೇವ್ ಮಾಡೋದ್ರಲ್ಲಿ ಒಳ್ಳೆಯವರಾಗಿರೋದ್ರಿಂದ ನೀವು ಬ್ಯಾಂಕ್, ಲೆಕ್ಕಪತ್ರ, ಹಣಕಾಸು ಅಂತ ಕೆಲಸದಲ್ಲಿ ಟಾಪ್ ಆಗಿರ್ತೀರ. ಇನ್ನು ಕನ್ಯಾ ರಾಶಿಯ ಪ್ರೀತಿ ಮತ್ತು ಸಂಬಂಧಗಳ ವಿಚಾರಕ್ಕೆ ಅಂತ ಬಂದರೆ, ಕನ್ಯಾ ರಾಶಿಯವರು ಪ್ರೀತಿಯಲ್ಲಿ ನಿಖರತೆ ಇಟ್ಕೋತಾರೆ. ಅವರು ಒಮ್ಮೆ ಪ್ರೀತಿಸಿದರೆ ಅಷ್ಟು ನಿಷ್ಠೆಯಿಂದ ಇರುವವರು. ಅವರು ಪ್ರೀತಿ ಮಾಡುವವರು ಕೂಡ ಅಷ್ಟು ಬದ್ಧರಾಗಿರಬೇಕು ಅನ್ನೋ ನಿರೀಕ್ಷೆ ಇಟ್ಕೋತಾರೆ. ಹೆಚ್ಚು ಚಿಂತೆ ಮಾಡೋ ಸ್ವಭಾವದವರು. ಆದ್ದರಿಂದ ಕೆಲವೊಮ್ಮೆ ಸಂಬಂಧಗಳಲ್ಲಿ ಗೊಂದಲಗಳು ಬಂತು ಅಂದರೆ ಕೊಂಚ ಮೂಡ್ ಆಫ್ ಆಗೋದು ತುಂಬ ಸಹಜ ನೀವು. ಇನ್ನು ಕನ್ಯಾ ರಾಶಿಯ ಪಾಸಿಟಿವ್ ಮತ್ತು ನೆಗೆಟಿವ್ ಗುಣಗಳನ್ನ ನೋಡ್ಕೊಂಬರೋಣ. ಪಾಸಿಟಿವ್ ಗುಣಗಳಂತ ಅಂದರೆ ನೀವು ಪರ್ಫೆಕ್ಷನಿಸ್ಟ್ ಮನೋಭಾವ, ಶಿಸ್ತಿನ ಜೀವನ, ವಿಶ್ಲೇಷಣಾತ್ಮಕ ಚಿಂತನೆ, ಶ್ರಮ ಮತ್ತು ನಿಷ್ಠೆ, ಅಂತರಂಗದ ಸ್ನೇಹ ಮತ್ತು ಕಾಳಜಿ ನಿಮ್ಮದ್ರಲ್ಲಿ ಜಾಸ್ತಿ ಇರುತ್ತೆ. ಇದು ನಿಮ್ಮ ಪಾಸಿಟಿವ್. ಇನ್ನು ನೆಗೆಟಿವ್ ವಿಚಾರಕ್ಕೆ ಅಂತ ಬಂದರೆ, ಹೆಚ್ಚು ವಿಶ್ಲೇಷಣೆ ಮಾಡೋ ಹವ್ಯಾಸ, ಸ್ವಲ್ಪ ಹೆಚ್ಚು ಟೈಟ್ ಆಗಿರುವಂಥ ಸ್ವಭಾವ, ನೀವು ಹೆಚ್ಚು ಚಿಂತೆ ಮಾಡ್ತೀರಾ, ಏನಾದರೂ ತಪ್ಪಾದರೆ ತಕ್ಷಣ ಒತ್ತಡಕ್ಕೆ ಒಳಗಾಗೋದು ನೀವು ತುಂಬ ಈಸಿ ನೀವು. ಇನ್ನು ಕನ್ಯಾ ರಾಶಿಯವರಿಗೆ ಒಂದು ಸಂದೇಶ ಕೊಡೋ ವಿಚಾರ ಅಂತ ಅಂದರೆ, ಕನ್ಯಾ ರಾಶಿಯವರೇ, ನೀವು ನಿಮ್ಮ ಕೆಲಸ ಪರ್ಫೆಕ್ಷನಿಸ್ಟ್ ಮತ್ತು ಮನಸ್ಸಿನ ಶುದ್ಧತೆ ಹಾಗೂ ಶ್ರದ್ಧೆ ಇವು ನಿಮಗೆ ಯಾವ ಕ್ಷೇತ್ರದಲ್ಲಿ ಬೇಕಾದರೂ ಯಶಸ್ಸನ್ನು ತರುತ್ತವೆ. ಸ್ವಲ್ಪ ಫ್ಲೆಕ್ಸಿಬಲ್ ಆಗಿದ್ದರೆ ಜೀವನ ತುಂಬ ಸುಲಭವಾಗುತ್ತೆ. ಬೇರೆ ಯಾರ ಹತ್ತಿರ ಬಾರ್ದು ಅನ್ನೋದರಲ್ಲಿ ಹೆಚ್ಚು ತೊಡಗಿಕೊಳ್ಳದೆ ಸ್ವಲ್ಪ ಓಪನ್ ಆಗಿದ್ದರೆ ನಿಮ್ಮ ಸಂಬಂಧಗಳು ಇನ್ನೂ ಚೆನ್ನಾಗಿರುತ್ತೆ. ಇವತ್ತು ಇಷ್ಟೇ ಕನ್ಯಾ ರಾಶಿಯ ಬಗ್ಗೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಕನ್ಯಾ ರಾಶಿಯ ಸ್ನೇಹಿತರಿಗೆ ದಯವಿಟ್ಟು ಸೆಂಡ್ ಮಾಡಿ. ಧನ್ಯವಾದಗಳು.